ರಾಜ್ಯ ಮಟ್ಟದ ಕೆಲವು ಬೇಡಿಕೆಗಳ ಬೇಡಿಕೆ ಬೇಡಿಕೆಗಳನ್ನು ಇಟ್ಕೊಂಡು ತಾವು ಒಂದಿವತ್ತು ಇವತ್ತು ಪ್ರತಿಭಟನೆಯನ್ನು ಏನು ಮಾಡಿದ್ದೀರಿ ಈ ವೇದಿಕೆಯಲ್ಲಿ ನಿಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾಗೇಶ್ರು ಅದೇ ರೀತಿ ನನ್ನ ಸ್ನೇಹಿತರು ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಸಿ ಟಿ ರವಿ ಅವರೇ మేల్మన శాసకరుత మిత్రి రమోజీ గౌడరే రమోజీ రమజీ గౌడరమోజీ రమజీ గౌడ్ రజ గౌడరే నమేలా సలహం కొడుతాయితారు నమ్మ నిరంజన్ ఆరాధ్యవరు అని పర్వాలే కూడా నిన్నే నేను మాట్లాడే నిన్నే పర్వాలే మాట్లాడ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿದ್ದಾರೆ ನಮ್ಮ ಊರಿನ ಶಾಂತ ಶಾಂತ ನಮ್ಮ ಇಲ್ಲೇ ತಮ್ಮ ಅದು ಎಸ್ ಪಿ ಎಸ್ ಓ ಪಿ ಎಸ್ ತಿಂದಿದೆಯಲ್ಲ ಅದನ್ನು ನುಗ್ಲಿಯವರು ಜಗಳ ನಿಂತ್ಕೊಳ್ತೀವಿ ನಾವು ಯಾವಾಗಲೂ ಚಿಕ್ ಮಾಡುವ ಅದನ್ನು ನುಗ್ಲಿ ಅವರಿಗೆ ನಾಗೇಶ್ ಅವ್ರಿಗೆ ಬೋಯ ಮತ್ತು ನುಗ್ಲಿ ಅವರಿಗೆ ಬೈದ್ ಬಿಡೋದು ನುಗ್ಲಿ ಅದು ನಿಮ್ಮ ಏನು ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಎಲ್ಲರೂ ಕೂಡ ಮತ್ತು ಇಡೀ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬಂದಿರ್ತಕ್ಕಂಥ ಎಲ್ಲ ವಿಶೇಷವಾಗಿ ಶಿಕ್ಷಕರು ಏನು ಬಂದಿದ್ದು ನಿಮಗೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ ನಾನು ಸ್ವಲ್ಪ ತಡವಾದ ಬಂದೇ ದಯವಿಟ್ಟು ಕ್ಷಮಿಸಬೇಕು ಯಾಕಂದರೆ ಇವತ್ತು ಸರ್ಕಾರಿ ಕಾರ್ಯಕ್ರಮ ನನಗೆ ತುಮಕೂರಲ್ಲಿ ಇವತ್ತು ಏನು ಲೈಬ್ರರಿ ಡೇ ಅಂತ ಹೇಳಿ ಮಾಡ್ತೀವಿ ಗ್ರಂಥಾಲಯ ದಿನಾಚರಣೆಯನ್ನು ಅದು ಸರ್ಕಾರದ ವತಿಯಿಂದ ಮಾಡೋದ್ರಿಂದ ಶಿಕ್ಷಣ ಸಚಿವನಾಗಿ ನಾನು ಹೋಗ್ಬೇಕಾಗ್ತದೆ ಅಲ್ಲಿಗೆ ಹೋಗಿ ಮತ್ತು ಅಲ್ಲಿ ಕೇಳಿಕೆ ಬೇರೆ ನಡೀತಾ ಇತ್ತು ಅವರು ಅದಕ್ಕೆ ನನ್ನ ಇಲ್ಲ ಕೃಷಿ ಕೇಳಿಕೆಗೂ ಕೊಟ್ಟೋಗ್ಬಿಟ್ಟೆ ನಾನು ಅದು ಸಿದ್ಧಗಂಗಾ ಮಠಕ್ಕೆ ನಾನು ಟೈಮ್ ಕೇಳಿ ನಾನು ಒಂದ್ಸತಿ ಹೋಗಿರ್ಲಿಲ್ಲ ಟೈಮ್ ಕೊಟ್ಟಿದ್ರು ಅಲ್ಲೇ ಪ್ರಸಾದ ಮಾಡಿ ಅಲ್ಲಿಂದ ಸ್ಟ್ರೀಟಾಗಿ ಬಂದಿರತಕ್ಕಂಥದ್ದನ್ನು ತನ್ನ ಗಮನಕ್ಕೆ ನಾನು ಇಷ್ಟಪಡ್ತೀನಿ ಮತ್ತೆ ಮತ್ತಿಲ್ಲಿ ಬರಬೇಕು ಹೇಳಿ ನನಗೆ ಆದೇಶವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮಾಡ್ತೀನಿ ಸ್ವಲ್ಪ ಒತ್ತಡ ಬೇಕಾಗಿತ್ತು ನನಗೆ ಏಕೆಂದರೆ ನನ್ನ ಇಲಾಖೆಯು ಮೀರಿ ಆಗ್ತಕ್ಕಂಥ ಕೆಲಸ ಯಾಕೆಂದರೆ ನಾನು ನನ್ನ ಹಿಂದಿ ಏನಿದೆ ಅದನ್ನು ಯಾವತ್ತೂ ಕೂಡ ನಾನು ಪಟ್ಟಂತ ಮಾಡ್ಬಿಡ್ತೀನಿ ಕಾಯ್ಕೊಳ್ಳೋದಿಲ್ಲ ನನಗೆ ಅದು ಅದು ಒಂದು ಅಭ್ಯಾಸ ಇದೆ ನಾನು ನೀತಿ ಇದ್ರೆ ಮಾಡಿಬಿಡ್ತೀನಿ ಆದರೆ ಸರ್ಕಾರದ ಕೆಲವು ವಿಚಾರಗಳು ಬರೋದಾಗ ಬಂದಾಗ ಅದಕ್ಕೆ ನಾವು ನಿಮ್ಮ ಸೇರಿ ಕೆಲವು ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ಅಂತ ಹೇಳಿ ಮೊನ್ನೆ ಸುಧೀರ್ವಾರ್ ಸುಮಾರು ಎರಡೂವರೆ ತಾಸು ನಾವೇ ಕೂತ್ಕೊಂಡು ಎಲ್ಲ ನಿಮ್ಮ ಪದಾಧಿಕಾರಿಗಳೆಲ್ಲ ಬಂದಿದ್ದರು ಸಾಕಷ್ಟು ವಿಚಾರಗಳನ್ನು ಸ್ವಲ್ಪ ನನಗೆ ಅವತ್ತು ಹೆಚ್ಚು ಮಾಹಿತಿ ಸಿಕ್ಕಿದ್ದೆ ಅವತ್ತು ಈ ಒಂದು ವರ್ಷದೊಳಗೆ ಕೆಲವೆಲ್ಲ ವಿಚಾರ ಹೇಳ್ತಾ ಆಯ್ತು ಆಯಿತು ಅಂತೇಳಿ ಹೇಳ್ತಾಯಿದ್ದೆ ಆದರೆ ಈ ಸಮಸ್ಯೆ ಏನಿದೆ ಇದು ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿರ್ತಕ್ಕಂಥ ಒಂದು ಸಿ ಎನ್ ಆರ್ ಎಸ್ ಮತ್ತು ಬೇರೆ ಬೇರೆ ನಿಮ್ಮದ್ರೊಳಗೆ ನೀವು ಅರ್ಜಿಯಲ್ಲಿ ಕೊಟ್ಟಿದ್ರೆ ಅವತ್ತು ಕೂಡ ಕೊಟ್ಟಿರೋದ್ರಿಂದ ಅದು ನನ್ನ ಕಡೆಗಿರ್ತದೆ ಅದು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ ನಾಗೇಶ್ ಅವ್ರು ಹೇಳಿದ್ರು ನಂಗೆ ಸಂತೋಷ ಆಯಿತು ಯಾಕಂದರೆ ನೀವು ಶಿಕ್ಷಕರ ವರ್ಗಾವಣೆ ವರ್ಗಾವಣೆ ಮಾಡ್ಬಿಟ್ಟರು ಇಲ್ಲಿ ನೋಡಿದ್ರೆ ನೀವು ಚಪ್ಪಳೆ ಹುಟ್ಟಿರ್ತೀರಿ ನೀವು ನಾನು ಇದ್ರೆ ನಾವು ಕರೆಕ್ಟ್ ಆಗ್ತೈತಿ ಕರೆಕ್ಟ್ ಆದ್ರೆ ಅವತ್ತು ಸ್ವಲ್ಪ ಬುದ್ಧಿವಂತಿಕೆ ಮಾಡಿದೆ ಒಂದು ಕಡೆಗೆ ಟ್ರಾನ್ಸ್ಫರ್ ಮಾಡಿದಾಗ ತೊಂದರೆ ಆಗುತ್ತೆ ಅಂತ ಹೇಳಿ ಗೊತ್ತಿತ್ತು ಸಿಟಿ ರವಿಯವರು ಯಾಕಂದ್ರೆ ಏನಾಗ್ತದೆ ಸುಮಾರು ವರ್ಷದಿಂದ ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾಕಂದ್ರೆ ನಾವು ಸಮಾನತೆಯ ಶಿಕ್ಷಣ ಕೊಡ್ಬೇಕಾದ್ರೆ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಕಮ್ಮಿ ಆದಾಗ ಅಲ್ಲಿಗೆ ಅವರಿಗೆ ಸ್ವಲ್ಪ ಮನಸ್ಸಿಗೆ ನೋವು ಆಗ್ತದೆ ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ಏನು ಯಾವುದೇ ಜಿಲ್ಲೆಗಳಿಗಾಗಲಿ ಹೆಚ್ಚು ಕಮ್ಮಿ ಆದ ಕಷ್ಟ ಆಗ್ತದೆ ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನು ಮತ್ತೆ ಹೊಸ ನೇಮಕಾತಿ ಆಗದ್ದೆ ಅಂತ ನಿಟ್ಟಿದ ಮೇಲೆ ಅದು ಗ್ಯಾರಂಟಿ ತಗೊಂಡು ಅದಾದಮೇಲೆ ನಾನು ಟ್ರಾನ್ಸ್ಫರ್ ಮಾಡಿದೆ ಬಟ್ ಏನಂತ ಹೇಳಿದರೆ ನೀವೇನೋ ಹೇಳಿದಿರಿ ನಿಮ್ಮ ಇಲ್ಲೆಲ್ಲ ವರ್ಗಾವಣೆಗೆ ದಂಧೆಗಿಂತ ನಡೆಯಲ್ಲ ಯಾಕೆಂದ್ರೆ ಎಲ್ಲ ಅಲ್ಲಿ ನಡೆಯುತ್ತೆ ಸೊ ನಿಮ್ಗೆ ಇನ್ವೆಸ್ಟ್ಮೆಂಟ್ ತುಂಬಾ ಉಳಿಸಿದ್ದೀನಿ ನಾನು ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟು ಉಳಿಸಿದೆ ಇಪ್ಪತ್ತೇಳುವರೆ ಪರ್ಸೆಂಟ್ ನಿಮಗೆ ಜಾಸ್ತಿನೂ ಮಾಡಿರೋದು ನಮ್ಮ ಸರ್ಕಾರನ ಅದನ್ನ ಇಂಟ್ರೆಸ್ಟ್ ಕೊಡ್ಬೇಕು ಇರಲಿಲ್ಲ ಯಾರೇ ಇದ್ರೂ ಮಾಡ್ಬೇಕಾಗ್ತದೆ ಯಾಕೆಂದ್ರೆ ಅದೆಲ್ಲ ಕಾನೂನು ರೀತಿಯಲ್ಲಿ ಆಗಬೇಕಾಗಿತ್ತು ಬಹಳ ಸಂತೋಷ ಆಗುತ್ತೆ ಯಾಕಂದ್ರೆ ನನ್ನ ಇಲಾಖೆಯಲ್ಲಿ ಸುಮಾರು ನಲ್ವತ್ತು ಪರ್ಸೆಂಟ್ ಸರ್ಕಾರಿ ನೌಕರಿ ಯಾರು ಅಂದರೆ ನಿಮ್ಮಂಥ ಪುಣ್ಯಾತ್ಮರು ಅದು ಗುರುಗಳು ಅಂತಕ್ಕಂಥದ್ದನ್ನು ಭಾಳ ಸಂತೋಷ ಹೇಳ್ತೀನಿ ಅದನ್ನು ಹೆಚ್ಚು ನಮ್ಮ ಇಲಾಖೆಗೆ ಸಹಕಾರ ಆಗಿದೆ ಭಾಳ ದೊಡ್ಡ ಇಲಾಖೆ ಆಗ್ತದೆ ನಾನು ಮುಂದಕ್ಕೂ ಭಾಷಣ ಮಾಡಿಕೊಂಡು ಹೋಗೋದು ಅಲ್ಲ ನನಗೆ ಗೊತ್ತಿದೆ ನೀವೆಲ್ಲ ಇಲ್ಲಿ ಬಂದಾಗ ಅಲ್ಲೂ ಕೂಡ ಕೆಲವರೆಲ್ಲ ನನ್ನ ತಂದೆ ಬಂಗಾರೋಪಾಧ್ಯ ನೆನೆಸ್ಕೊಂಡ್ರಿ ಅದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಸಾಕಷ್ಟು ಜನ ಗ್ರಾಮೀಣ ವಿಭಾಗದಲ್ಲಿ ಕೆಲವರೆಲ್ಲ ಶಿಕ್ಷಕರಾಗಿರ್ತೀರಿ ಅದಕ್ಕೆ ನಿಜವಾಗೂ ಅದು ಕಾರಣ ಕಾಣತದ್ದು ಅದಿದೆ ಅದು ಎಲ್ಲೇ ಹೋದ್ರೂ ವಿರೋಧ ಪಕ್ಷದವರು ಅಷ್ಟೇ ಆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ನಮ್ಮ ತಂದೆಯವರ ಬಗ್ಗೆ ಕೊಟ್ಟಿದ್ದಾರೆ ಅವರು ಕೆಲವು ನಿರ್ಧಾರಗಳನ್ನು ಬಹಳ ಒಳ್ಳೆ ರೀತಿಯಲ್ಲಿ ಕೆಲವು ನಿರ್ಧಾರ ತಗೊಳ್ಳೋರು ಎರಡು ವರ್ಷದೊಳಗೆ ಸಾಕಷ್ಟು ಬದಲಾವಣೆಯನ್ನು ಮಾಡಿದ್ರು ಆದರೆ ಈ ಸಿ ಎನ್ ಆರ್ ವಿಚಾರದ ಏನಾಗಿದೆ ಎರಡ್ ಸಾವಿರದ ಹದಿನೇಳಾದ ಮೇಲೆ ದೊಡ್ಡ ಹೋರಾಟ ಅಂತ ಹೇಳಿದರೆ ಇದೇ ಮೊದಲನೇ ಬಾರಿಗೆ ನೀವು ಮಾಡಿರೋದು ಪತ್ತೆ ಎಲ್ಲ ಮಾಡಿದ್ದೀನಿ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಾಡಿದ್ವಿ ಸರಿಯಾಗಿ ನಿಮಗೆ ಆರ್ಗನೈಜೇಷನ್ ಆಗಿರಲಿಲ್ಲ ಅಂತ ಹೇಳಿ ಭಾವಿಸ್ತೀನಿ ನನಗೆ ಗೊತ್ತಿಲ್ಲ ನಾನು ಮೊನ್ನೆ ನಿಮ್ಮ ಎಲ್ಲ ಸದಸ್ಯರ ಜೊತೆಗೆ ಮಾತಾಡಬೇಕಾದ್ರೆ ನಾನು ಕೂಡ ಹೇಳಿದೆ ನಾನು ಒಬ್ಬನೇ ತೀರ್ಮಾನ ತಗೊಳ್ಳೋದು ಬದಲು ನಿಮ್ಮ ಕಡೆಯಿಂದ ಸ್ವಲ್ಪ ಒತ್ತಡ ಬರ್ರಿ ಯಾಕೆಂದರೆ ನಿಮಗೆ ಅದೇ ಆಗಿರೋದು ನಿಜನೇ ನಾನು ಅದನ್ನು ಒಪ್ಕೊಡ್ತೀನಿ ಏನು ಎರಡು ಸಾವಿರದ ಏನಂದರೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸವ್ರಿಗೂ ಪಾಠ ಮಾಡ್ತೀರಿ ಐದನೇ ಕ್ಲಾಸ್ವರೆಗೂ ಮಾಡೋದು ಹಿಂಪಡ್ದಿ ಥರ ನಿಮ್ಮನ್ನು ಕಾಣೋದು ವಿಧಾನಸಭೆಯಂತೂ ತುಂಬ ನಮ್ಮ ಮೇಲ್ಮನೆಯಲ್ಲಿ ನಿಮ್ಮ ಪರವಾಗಿ ಯಾರು ಮತ ಹಾಕ್ಸ್ಕೊಡೋರು ಮತ ಹಾಕ್ಸ್ಕೊಂಡೇ ಇರೋರು ಕೂಡ ಎಲ್ಲರೂ ಕೂಡ ವಿಧಾನ ಪರಿಷತ್ತಿನ ಸದಸ್ಯರು ಸಿಟಿ ರವಿಯವರು ಸೇರಿ